ಬೆಳಗ್ಗೆ ಆರು ಗಂಟೆಗೆ ನಮ್ಮ ಹುಡುಗ ಇಲ್ಲಿ ಎದ್ದ.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನನ್ನ ವಾಯ್ಸ್ ಸರಿ ಇಲ್ಲ ನಿಜ, ಅಂದರೆ ಜ್ವರ ಇರೋದ್ರಿಂದ. ಸೊ ಹನ್ನೆರಡು ಗಂಟೆ ಏನೋ ಆಯ್ತು ಅಂತ ಅನಿಸುತ್ತೆ. ನಾನು ಇನ್ನೂ ಬ್ರೇಕ್ಫಾಸ್ಟು ಏನು ಮಾಡಿಲ್ಲ. ಸೊ ಊಟ ಅನ್ನ ತಿನ್ನೋಕ್ಕಂತೂ ಆಗ್ತಾಯಿಲ್ಲ ನನ್ನ ಕೈಲಿ. ಸೊ ಏನಾದರೂ ಫ್ರೂಟ್ಸ್ ತಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ, ಆ್ಯಪಲ್ ಆ ಥರ ಏನಾದರೂ. ಸೊ ಬನ್ನಿ ಇವಾಗ ಹೋಗೋಣ. ಇವಾಗ ಮಾಸ್ಕ್ ಹಾಕೋತೀನಿ ಅಷ್ಟೇ, ಅದಕ್ಕೆ ಫಸ್ಟ್ ಒಂದು ವೀಡಿಯೋ ಮಾಡ್ಕೊಂಡೆ. ಸೊ ಇವತ್ತು ವ್ಲಾಗ್ ಕೂಡ ತುಂಬ ಲೇಟಾಗಿ ಅಪ್ಲೋಡ್ ಮಾಡಿರೋದು ಇವಾಗಷ್ಟೇ. ಸೊ ಹನ್ನೊಂದುವರೆ ಹನ್ನೆರಡು ಗಂಟೆಗೆ. ಸೊ ಬನ್ನಿ ಇವತ್ತೇನಾಗುತ್ತೆ ನೋಡೋಣ. ಫ್ರೆಂಡ್ಸ್ ಯಾರೂ ಇಲ್ಲ ರೂಮಲ್ಲಿ. ಸೊ ಎಲ್ಲರೂ ಗಣೇಶ ಹಬ್ಬಕ್ಕೆ, ಗಣೇಶ ಚತುರ್ಥಿ ಏನಿದೆ ಅದಕ್ಕೆ ಹೋಗಿದ್ದಾರೆ ಎಲ್ಲರೂ ಮನೆಗೆ, ನಾನು ಒಬ್ಬನೇ ಇದ್ದೀನಿ. ಸೊ ಬನ್ನಿ ಈಗ ಹೋಗೋಣ ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ಬ್ರೇಕ್ಫಾಸ್ಟ್ ಅಂದರೆ ಅದೇ ಫ್ರೂಟ್ಸ್ ತರೋಕ್ಕೆ. ಈ ಕಡೆ ಜಸ್ಟ್ ವಾಕ್ ಮಾಡ್ತಾ ಇದ್ದೀನಿ ಅಷ್ಟೇ, ನನ್ನ ಬ್ಯಾಗ್ ಅಲ್ಲೇ ಇದೆ, ಸೊ ಅಲ್ಲೇ ತಗೊಳ್ತೀನಿ. ಇಲ್ಲಿವರೆಗೆ ಸುಮ್ಮನೆ ನಡ್ಕೊಬಂದೆ, ಸ್ವಲ್ಪ ನಡಿ ನಡೀತಾ ಇತ್ತಿಲ್ಲ ರೂಮಲ್ಲಿ, ಅದಕ್ಕೆ. ಸೊ ಅಲ್ಲಿ ರೂಮ್ ಹತ್ರನೇ ಇದೆ, ಅಲ್ಲೇ ಹೋಗಿ ತಗೋತೀನಿ ಇವಾಗ. ಆ್ಯಪಲ್ಲು ಮತ್ತು ಬಾಳೆಹಣ್ಣು ನಾನು ತಗೊಳ್ತೀನಿ. ಒಂದು ಹಂಡ್ರೆಡ್ ರುಪೀಸ್ ಒಳಗೆ, ಅದ್ರ ಮೇಲೆ ತಗೊಳ್ಳೋಕೆ ನನ್ನ ಹತ್ರ ಅಮೌಂಟ್ ಇಲ್ಲ ಅಷ್ಟೇ ಇರೋದು. ಟೂ ತೌಸಂಡ್ ನಮ್ಮ ಹಾಕಿದರು, ಅದರಲ್ಲಿ ಇವಾಗ ತೌಸಂಡ್ ತ್ರೀ ಹಂಡ್ರೆಡ್ ಅಷ್ಟೇ ಬಾಕಿ ಇರೋದು. ಅಣ್ಣ ಆ್ಯಪಲ್ ಎಷ್ಟು?
Sir one fifty sir.
One fifty. Hundred ಇದೆಯಾ?
ಎಲ್ಲಿ
ಹಂಡ್ರೆಡ್ ಅದು. ಗೈಸ್ ಫೈನಲಿ ರೂಮಿಗೆ ಬಂದೆ. ಸೊ ಆ್ಯಪಲ್, ಬಾಳೆಹಣ್ಣು ಮತ್ತು ಸ್ವಲ್ಪ ಆರೆಂಜ್ ತಗೊಂಡೆ. ಒನ್ ಸೆವೆಂಟಿ ಆಯಿತು. ಸೊ ಅಲ್ಲಿ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಬನ್ನಿ ತೋರಿಸ್ಬಿಡ್ತೀನಿ ನಿಮಗೆ. ಸೊ ನೋಡಿ ಇಷ್ಟು ತಗೊಂಡು ಬಂದಿದ್ದೀನಿ. ಬಾಳೆಹಣ್ಣಿದೆ, ಸೊ ಕಾಣಿಸ್ತಾ ಇಲ್ಲ. ಬಾಳೆಹಣ್ಣು, ಸೇಬು ಮತ್ತು ಇದು ಆರೆಂಜ್ ಅಷ್ಟೇ. ಇವಾಗ ಇದನ್ನ ಕಟ್ ಮಾಡ್ಕೊಂಡು ತಿನ್ನಬೇಕಷ್ಟೇ. ಬನ್ನಿ, ಮಾಸ್ಕ್ ಇಲ್ಲಾಂದರೆ ಹೊರಗಡೆ ಹೋಗೋಕ್ಕೆ ಆಗಲ್ಲ, ಫುಲ್ ಧೂಳು ಬಂದರೆ ಇನ್ನೂ ಕಾಫ್ ಜಾಸ್ತಿ ಆಗುತ್ತೆ. ಸೊ ರೆಡಿ ಮಾಡಿದ್ದೀನಿ ಅಂದರೆ ಕಟ್ಟೆಲ್ಲ ಮಾಡ್ಕೊಂಡು ಬಂದೆ. ನೋಡೋದಕ್ಕೆ ಸಖತ್ತಾಗಿದೆ. ನನಗೆ ಬೇರೆ ಏನೂ ತಿನ್ನೋಕ್ಕೆ ಮನಸ್ಸಾಗ್ತಿಲ್ಲ, ಅದಕ್ಕೇ ತಗೊಂಡು ಬಂದೆ. ಒನ್ ಸೆವೆಂಟಿ ಆಯಿತು ಗುರು. ಸೊ ಇವತ್ತೇ ಸ್ವಲ್ಪ ಚೆನ್ನಾಗಿರೋ ತಿನ್ಕೊಂಡಿರೋದು. ಅಂದರೆ ನಾನು ಇಷ್ಟು ದಿನ ಹೋಟೆಲಲ್ಲಿ ರೂಮಲ್ಲಿ ಎಲ್ಲ ತಿಂತಿದ್ದೆ, ಬಟ್ ಇದು ಒಂದು ಬೇರೆಯೇ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ಬೋದು. ಮತ್ತು ಈ ಶೀತ ಜ್ವರ ಬಂದ ಮೇಲಂತೂ ಏನು ತಿನ್ನಬೇಕು ಅಂತ ಅನಿಸ್ತಿತ್ತಿಲ್ಲ, ಬಟ್ ಫ್ರೂಟ್ ತಿನ್ನುವ ಅಂತ ಅನಿಸ್ತಿತ್ತು. ಸೊ ಬನ್ನಿ ಇವಾಗ ತಿನ್ನೋಣ, ಟೇಸ್ಟ್ ಮಾಡಿ ಹೇಳ್ಬಿಡೋಣ. ಹ್ಞೂ ಹ್ಞೂ ಬಾಕಿ ಎಲ್ಲ ತಿಂದೀನಿ, ಸಖತ್ತಾಗಿದೆ. ಫ್ರೂಟ್ಸ್ ಡೈಲಿ ಇದ್ರಂತೂ ನಾನು ಡೈಲಿ ತಿನ್ನೋಕ್ಕೆ ರೆಡಿ, ಬಟ್ ಊಟ ಅಂತೂ ಆಗ್ತಾಯಿಲ್ಲ ಇವಾಗ. ಡೈಲಿ ಎಲ್ಲ ತಿಂತೀನಿ, ಬಟ್ ಫ್ರೂಟ್ಸ್ ಇದ್ದರೆ ಬೆಸ್ಟ್ ಇನ್ ಲೈಫ್ ಅನ್ಕೋತೀನಿ.
ಮತ್ತು ನೀವೇನಾದರೂ ಹೇಳ್ಬೇಡಿ ಇದೆಲ್ಲ ತಿಂದರೆ ಶೀತ ಅದೆಲ್ಲ ಜ್ವರ ಆಗುತ್ತೆ ಏನು ಅಂತ. ಸೊ ನಾನು ಗೂಗಲಲ್ಲಿ ಸರ್ಚ್ ಮಾಡಿದೆ, ಗೂಗಲನ್ನು ನಂಬಿ ಇದನ್ನ ತಿಂತಾಯಿದ್ದೀನಿ ಅಷ್ಟೇ. ಇಲ್ಲಾಂದರೆ ಬೇರೆ ಫ್ರೂಟ್ಸೇ ನೋಡ್ತಾಯಿದ್ದೆ. ಸೊ ಗೂಗಲಲ್ಲಿ ಬನಾನ ಆ್ಯಪಲ್ಲೇ ಮೇಲೆ ಬರ್ತಿತ್ತು. ಸೊ ಅದಕ್ಕೆ ಅದೆರಡನೇ ತಂದೆ. ಮತ್ತು ಆರೆಂಜು ಅಷ್ಟೇ, ಅದು ತರ್ಡಲ್ಲಿತ್ತು. ಸೊ ಅದು ಮೂರನ್ನು ತಂದಿದ್ದೀನಿ. ತಿನ್ನೋಕ್ಕೇನು ಎಲ್ಲ ಚೆನ್ನಾಗಿದೆ ಆಯಿತಾ. ಈ ಹುಳಿ ಯಾಕೋ ಸ್ವಲ್ಪ ಟೇಸ್ಟೇ ಇಲ್ಲ, ಸ್ವೀಟ್ನೆಸ್ಸೇ ಇಲ್ಲ. ಅದು ಯಾಕೋ ಆ್ಯಪಲ್ ಮತ್ತು ಬಾಳೆಹಣ್ಣು ತಿನ್ನು ಅದಕ್ಕೇನೋ ಅಂದ್ಕೊಂಡಿದ್ದೀನಿ. ಸೊ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಮತ್ತೆ ತಿಂದು ನೋಡ್ತೀನಿ ಹೆಂಗಿದೆ ಅಂತ. ಎಲ್ಲ ದುಡ್ಡು ವೇಸ್ಟು ಅಷ್ಟೇ. ಇದು ಈಗ ತಿನ್ನೋಕ್ಕೆ ಆಗ್ತಿಲ್ಲ, ಫುಲ್ ಹುಳಿ ಆಗಿಬಿಟ್ಟಿದೆ. ರೀಸನ್ ಕರೆಕ್ಟೇ, ನಾನು ಆ್ಯಪಲ್ ಮತ್ತು ಬಾಳೆಹಣ್ಣು ತಿನ್ನಲ್ಲ, ಅದಕ್ಕೆ ಇದ್ರದ್ದು ಟೇಸ್ಟ್ ಬರ್ತಿದ್ದಿಲ್ಲ. ಇವಾಗ ಪರವಾಗಿಲ್ಲ, ಸರಿ ಇದೆ ಟೇಸ್ಟ್, ಫ್ರಾಡ್ ಏನಾಗಿಲ್ಲ ಬಿಡಿ. ಮಧ್ಯಾಹ್ನಕ್ಕೂ ಫ್ರೂಟ್ಸೇ ತಿಂತಾಯಿದ್ದೀನಿ, ಬಟ್ ಶೀತ ಏನಾಗ್ತಾಯಿಲ್ಲ. ಸೊ ಫ್ರೂಟ್ಸ್ ಬೆಸ್ಟ್ ಇದೆ ಅನ್ಕೋತೀನಿ. ತಿನ್ನೋಕ್ಕೆ ಏನೂ ಮನಸ್ಸಾಗ್ತಿಲ್ಲ, ಅದಕ್ಕೆ ಫ್ರೂಟ್ಸ್ ತಂದಿರೋದು ನಾನು. ಸೊ ತಿಂದು ಸಿಗ್ತೀನಿ. ಏನು ಮಾತಾಡೋಕ್ಕೂ ಆಗ್ತಾಯಿಲ್ಲ, ಆಗ್ತಾಯಿದೆ ಬಟ್ ಜಾಸ್ತಿ ಮಾತಾಡೋದು ಬೇಡ ಅನ್ಕೋತೀನಿ. ಆರೆಂಜ್ ಚೆನ್ನಾಗಿದೆ ಆಯಿತಾ. ಅದು ಇದನ್ನು ತಿಂದಮೇಲೆ ಇದು ಆರೆಂಜ್ ತಿಂದರೆ ಟೇಸ್ಟ್ ಬರ್ತಾಯಿಲ್ಲ. ನಾನು ಫಸ್ಟೇ ತಿಂದೆ, ಸೊ ಒಳ್ಳೆ ಟೇಸ್ಟ್ ಇದೆ. ಸೊ ಇವಾಗ ತಿಂದಾಯ್ತು ಆಯಿತಾ. ಸೊ ಫ್ರೆಂಡ್ದು ಬಟ್ಟೆ ಅಲ್ಲಿ ಒಣಗಾಕಿದ್ರು, ಸೊ ಅದನ್ನ ತಂದಿಟ್ಟಿದ್ದೀನಿ, ಡೋರ್ ಲಾಕ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಮಲ್ಗೋಣ ಅಂತ. ಸೊ ಒಂದು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಮಲ್ಕೋತೀನಿ. ಎಷ್ಟು ಗಂಟೆ ಎದ್ದೇಳ್ತೀನಿ ನನಗೆ ಗೊತ್ತಿಲ್ಲ. ಸೊ ಒಂದು ಐದು ಆರು ಗಂಟೆ ಇದ್ದರೆ ಸಾಕು. ಸೊ ಇಲ್ಲಾಂದರೆ ನೈಟು ನಿದ್ರೆ ಬರೋಲ್ಲ. ಸೊ ನಾನು ಮತ್ತೆ ಸಿಗ್ತೀನಿ ಎದ್ಮೇಲೆ, ಇವಾಗ ಮಲ್ಕೊಳ್ಳೋದೆ. ಬಾಯ್. ಸೊ ಹಣ್ಣೆಲ್ಲ ತಿಂದು ಹೊಟ್ಟೆ ಅಂತೂ ತುಂಬ್ತಿಲ್ಲ. ಸೊ ಅದಕ್ಕೆ ಸ್ವಲ್ಪ ಬಿಸಿನೀರು ಬ್ರೆಡ್ ತಿಂತಾಯಿದ್ದೀನಿ. ಬಿಸಿನೀರು ಕುಡಿಯೋಕ್ಕೆ, ಬ್ರೆಡ್ ತಿನ್ನೋಕ್ಕೆ. ಗೈಸ್ ಬನ್ನಿ, ಇವಾಗ ಒಂದು ಎರಡು ಟ್ಯಾಬ್ಲೆಟ್ ತೊಗೊಂಡು ಬರೋಣ ಅಂತಿದ್ದೀನಿ. ಕಮ್ಮಿ ಆಗಿದೆ, ಸೊ ಸ್ಟಿಲ್ ನಾಳೆ ಕಂಟಿನ್ಯೂ ಆಗಿಬಿಡ್ತದೆ ಅಂತ. ಸೊ ಅದಕ್ಕೆ ಒಂದೆರಡು ಟ್ಯಾಬ್ಲೆಟ್ ತಂದು ಇಟ್ ಇಟ್ಕೊಳ್ತೀನಿ. ಸೊ ಬನ್ನಿ, ಇವಾಗ ಅಲ್ಲಿ ವೀಡಿಯೋ ಎಲ್ಲ ಮಾಡೋಕ್ಕಂತೂ ಮನಸ್ಸಾಗ್ತಿಲ್ಲ. ಸೊ ನೋಡೋಣ, ಆದರೆ ಮಾಡ್ತೀನಿ. ಇವಾಗ ಸ್ವಲ್ಪ ರೈಸ್ ತಿನ್ನೋಣ ಅಂತ ಅನಿಸ್ತಿದೆ, ಅದಕ್ಕೆ ಸಾಂಬಾರು ತೊಗೊಂಡೆ. ಮತ್ತು ಉಪ್ಪಿನಕಾಯಿ ಅಷ್ಟೇ ಹೇಳ್ಬಿಟ್ಟು ಹಾಕ್ಸ್ಕೊಂಡು ಬಂದೆ. ಅವರು ಕೊಡಲ್ಲ ಅಂದರು, ಮತ್ತೆ ನೋಡಿದ್ರೆ ಬಾಪ ಕೊಡ್ತೀವಿ ಅಂದರು. ಸೊ ಇವಾಗ ನೋಡೋಣ, ರೈಸ್ ತಿನ್ನಬೇಕಾ ಅಂತ ಗೊತ್ತಾಗ್ತಿಲ್ಲ, ಬೇಕಾದರೆ ಮತ್ತೆ ಮಾಡ್ಕೋತೀನಿ. ಇವಾಗ ಒಂದು ಆ್ಯಪಲ್ ತಿಂದು ಒಂದು ಟ್ಯಾಬ್ಲೆಟ್ ತೊಗೊಳ್ಳೋಣ ಅಂತ ಡೋಲೋ ಸಿಕ್ಸ್ ಫಿಫ್ಟಿ ತಂದಿದ್ದೀನಿ. ನೋಡೋಣ. ಕೆಮ್ಮುದು ಟ್ಯಾಬ್ಲೆಟ್ ತಗೊಬಿಟ್ಟಿದ್ದೆ, ಸೊ ಅಷ್ಟು ಇಲ್ಲ. ಶೀತನೂ ಕಮ್ಮಿ ಇದೆ, ಜ್ವರನೇ ಇದೆ ಅನ್ಕೋತೀನಿ. ನಾಳೆ ಇವಾಗ ಸ್ವಲ್ಪ ಒಳ್ಳೆ ಫೀಲ್, ಅಂದರೆ ಜ್ವರ ಇಲ್ಲ ಅನಿಸುತ್ತೆ. ಸುಮ್ಮನೆ ಕೂತ್ಕೊಂಡಿರುವಾಗ ಜ್ವರ ಇದೆ ಅನಿಸುತ್ತೆ. ನೋಡೋಣ, ಇವಾಗ ಟ್ಯಾಬ್ಲೆಟ್ ತಗೊಳ್ತೀನಿ, ನಾಲ್ಕು ತಂದಿದ್ದೀನಿ. ಸೊ ಫಸ್ಟ್ ಡೇ ನಾನು ಇದು ವಿಕ್ಸ್ ಆ್ಯಕ್ಷನ್ ಫೈವ್ ಹಂಡ್ರೆಡ್ ತಗೊಂಡಿದ್ದೆ. ಸೆಕೆಂಡ್ ಡೇ ಡೋಲೋ, ಅಲ್ಲ ಡೋಲೋ ಅಲ್ಲ, ಪ್ಯಾರಾಸಿಟಮಲ್ ತಗೊಂಡಿದ್ದೆ. ಸೊ ಎರಡರಲ್ಲೂ ಅಷ್ಟೇನು ಇದಾಗಿಲ್ಲ. ಸೊ ಇವತ್ತು ಡೋಲೋ ಸಿಕ್ಸ್ ಫಿಫ್ಟಿ ಅಂದಿದ್ದೀನಿ, ಏನೋ ಎಕ್ಸ್ಪೆರಿಮೆಂಟ್ ಥರ ಅನಿಸ್ತಾಯಿದೆ. ಸೊ ನೋಡೋಣ ಇದು ಹೆಂಗೆ ಅಂತ. ನಾನು ಹಿಂಗೆ ಸಜೆಷನ್ ಅಂತೂ ಕೊಡ್ತಿಲ್ಲ, ಜಸ್ಟ್ ಹೇಳ್ತಾ ಇದ್ದೀನಿ ನನ್ನ ಎಕ್ಸ್ಪೀರಿಯನ್ಸ್ ಅಷ್ಟೇ.
ಕುಕ್ಕರಲ್ಲಿ ಅನ್ನ ಇಟ್ಟಿದ್ದೀನಿ, ನೋಡೋಣ. ಸೊ ಗೊತ್ತಿಲ್ಲ, ತುಂಬ ಟೈಮ್ ಆಯಿತು, ಟೂ ತ್ರೀ ಇಯರ್ಸ್ ಆಗಿರ್ಬೋದು. ಸೊ ನಾನು ಊಟ ಎಲ್ಲ ಕುಕ್ಕರಲ್ಲಿ ಮಾಡಿ, ನಾನು ಅಡುಗೆನೇ ಮಾಡಲ್ಲ ಫಸ್ಟ್ ಆಫ್ ಆಲ್. ಓಕೆ, ನೋಡೋಣ ಏನಾಗುತ್ತೆ ಅಂತ. ಸೊ ಇವಾಗ ಸ್ವಲ್ಪ ಬೆಟರ್ ಫೀಲಿಂಗ್ ಇದೆ ಡೋಲೋ ಸಿಕ್ಸ್ ಫಿಫ್ಟಿ ತಿಂದಮೇಲೆ. ಸೊ ಡೋಲೋ ಸಿಕ್ಸ್ ಫಿಫ್ಟಿ ಚೆನ್ನಾಗಿದೆ ಅಂತ ಹೇಳ್ಬೋದು. I am not recommend, ಯಾರೂ ರೆಕಮೆಂಡ್ ಏನು ಮಾಡ್ತಾಯಿಲ್ಲ ಅಂದರೆ ನಾನು ಹೇಳ್ತಾ ಇದ್ದೀನಿ ಏನಂತ, ಚೆನ್ನಾಗಿದೆ. ನಾನು ಯಾ ನಿಮ್ಗೆ ಯಾರಿಗೂ ಇದನ್ನೇ ತಿನ್ನಿ ಅಂತ ಹೇಳ್ತಾಯಿಲ್ಲ ಅಷ್ಟೇ. ಸೊ ಮತ್ತು ಅಲ್ಲಿಂದ ಇದೆಲ್ಲ ಡಿಸ್ಕ್ಲೈಮರ್ ಕೊಡದೆ ಮಾಡಿದ್ರೆ ತುಂಬ ಡೇಂಜರು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಡೋಲೋ ಸಿಕ್ಸ್ ಫಿಫ್ಟಿಯಿಂದ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ. ನಾನು ಬಿಫೋರ್ ಎರಡು ತಿಂದಿದ್ದೆ, ಯಾವುದು ವಿಕ್ಸ್ ಆ್ಯಕ್ಷನ್ ಫೈವ್ ಹಂಡ್ರೆಡ್ ಮತ್ತು ಇನ್ನೊಂದು ಪ್ಯಾರಾಸಿಟಮಲ್. ಸೊ ಅದಕ್ಕಿಂತ ಬೆಸ್ಟ್ ಇದೆ. ತಿಂದು ಇವಾಗ ಇವಾಗಷ್ಟೇ ತಿಂದಿದ್ದು. ಸೊ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಜ್ವರನೇ ಇಲ್ಲದಂಗೆ ಆಗ್ತಾಯಿದೆ, ನೋಡೋಣ. ಸೊ ನಾಳೆ ಹೋಗ್ಬೋದೇನೋ, ಅಂದರೆ ಅದೇ ಆಫೀಸ್ಗೆ, ಡ್ಯೂಟಿಗೆ ಏನು ಬೇಕಾದರೂ ಹೇಳ್ಬೋದು. ಸಿಂಪಲ್ಲಾಗಿದೆ. ಸೊ ಅನ್ನ ನಾನು ಸಾಂಬಾರು ತಂದಿಲ್ಲ, ಇದು ಏನು ರಸಮ್ ತಂದಿದ್ದೇನೆ, ಮತ್ತು ಸ್ವಲ್ಪ ಉಪ್ಪಿನಕಾಯಿ ಕೇಳ್ಕೊ ಬಂದಿದ್ದೆ. ಸೊ ಇವಾಗ ಊಟ ಮಾಡೋಣ ಅಂತ ಅನಿಸ್ತಿದೆ. ಸೊ ಊಟ ಮಾಡೋಣ ಬನ್ನಿ. ಸೊ ಇನ್ನೇನಿಲ್ಲ, ಇವತ್ತು ಇಡೀ ತಿನ್ನೋದು ತಿನ್ನೋದಾಯ್ತು ಅನ್ಕೋತೀನಿ. ಜ್ವರ ನಿಜವಾಗ್ಲೂ ಕಮ್ಮಿ ಆಯಿತು ಗುರು, ನೈಂಟಿ ನೈನ್ ಪರ್ಸೆಂಟ್ ಕಮ್ಮಿ ಆಗಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.